ಯಾವ ಚಿಹ್ನೆ ಓಟ್ ಹಾಕ್ಬೇಕು ಸರ್ ಈಗ ಮತದಾರರು? ಯಾರಿಗೆ ಯಾವ ಏನ್
NDA ಅಭ್ಯರ್ಥಿ ಅಂತ ಹೇಳಿ ಹೇಳಿದ್ಮೇಲೆ ಯಾವ ಚಿಹ್ನೆಗೆ ಹಾಕ್ಬೇಕು, ಏನ್ ಹಾಕ್ಬೇಕು ಅನ್ನೋದನ್ನ ಜನ ಬುದ್ಧಿವಂತರಿದ್ದಾರೆ ಇವತ್ತು.
ಅಲ್ಲ, ನೀವು
ಲೀಡರ್ಗಳು, ಮಾಧ್ಯಮದವರು ಚೂರು ದಡ್ರಿದೀವಿ.
ನೀವ್ ಹೇಳ್ಬೇಕಲ್ಲ ಸರ್.
ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಹಾಗಾಗಿ NDA ಅಭ್ಯರ್ಥಿಗೆ ಮತವನ್ನ ಹಾಕ್ತಾರೆ. ಮೋದಿ ಅವ್ರ ಮುಖ ನೋಡ್ತಾರೆ.
ಪ್ರೀತಮ್ ಗೌಡರು ಬಿಜೆಪಿ ನಾಯಕರಿಗೆ ಮತ ಕೇಳ್ತಾ ಇದ್ದಾರೆ. ಸೊ ಜನನು ಕೂಡ ಕನ್ಫ್ಯೂಸ್ ಆಗ್ತಾರೆ, ಯಾರು ಓಟ್ ಹಾಕ್ಬೇಕು ಅಂತ, ಯಾರು ಚಿಹ್ನೆ ಯಾವ್ದು ಓಟ್ ಹಾಕ್ಬೇಕು?
ಅದನ್ನ ನಮ್ ಕಾರ್ಯಕರ್ತರು ತಿಳಿಸಿ ಹೇಳ್ತಾರೆ, ಹೇಳೋಣ.
ಸರ್, ಈಗ ನೀವು ಇದುವರೆಗೂ ಸಹ ಪ್ರಜ್ವಲ್ ಹೆಸರನ್ನು NDA ಅಭ್ಯರ್ಥಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರಿಗಾಗ್ಲಿ ಮತ ಹಾಕಿ ಅಂತನಾಗ್ಲಿ, JDS ನಾವು ಜೊತೆ ಇದ್ದೀವಿ ಅಂತ ಎಲ್ಲೂ ಸಹ ನೀವು ಆ ಮಾತನ್ನು ಹೇಳೋದಿಲ್ಲ.
ನಾನು ನಿಮ್ಮೆಲ್ಲರಿಗೂ ಒಂದನ್ನು ಕ್ಲಿಯರ್ ಮಾಡ್ತೀನಿ. ಮೋದಿಯವರ ಒಂದು ಫೇಸ್ ಕ್ಯಾಪ್ ಅನ್ನ ಕೊಟ್ಟಿದ್ದೀವಿ. ಪ್ರತಿಯೊಬ್ರು ಕೂಡ ನಾನು ಮೋದಿ ಅಂತ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ವ್ಯಕ್ತಿ ಬರೋದಿಲ್ಲ. ಮುಂಚೆನೆ ಹೇಳಿದೆ, ವ್ಯಕ್ತಿಗಿಂತ ನಮಗ್ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ. ವ್ಯಕ್ತಿ ಆದ್ಮೇಲೆ ನಮ್ಮ ಮೈತ್ರಿಕೂಟ, ಅದಾದ್ಮೇಲೆ ನಮ್ಮ ಪಕ್ಷ, ಅದಾದ್ಮೇಲೆ ನಮಗ್ ದೇಶ. ಅಂದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗ್ ಕ್ಯಾಪ್ ಹೋಗ್ತಾ ಆಗ್ತಾ ಆಗ್ತಾ ದೇಶ ಫಸ್ಟ್ ಅಂತ ಬರುತ್ತೆ. ದೇಶ ಮೊದಲು ಅಂತ ಹೇಳಿ ಹೇಳಿದ್ಮೇಲೆ ಇದು ಯಾವುದಕ್ಕೂ ಪ್ರಶ್ನೆ ಬರೋದಿಲ್ಲ. ನಾವು ಪ್ರಾಮಾಣಿಕವಾಗಿ ಬೂತ್ ಮಟ್ಟದಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ಓಡಾಡ್ತಿದ್ದಾರೆ ಪಾಪ ಎಲ್ಲ ಲೀಡರ್ಗಳು. ಅವ್ರು ಯಾರನ್ನೂ ತಪ್ಪು ಅಂತ ಹೇಳಲ್ಲ. ಬೂತ್ಗಿಳಿದು ಮತದಾರರನ್ನ ತಲುಪಂತ ಕೆಲಸ ಇಲ್ಲಿ ತನಕ ಯಾರು ಮಾಡಿಲ್ಲ. ಎಲ್ಲ ಅಭ್ಯರ್ಥಿ ಸಮೇತವಾಗಿ ಲೀಡರ್ಗಳು ಭೇಟಿ ಮಾಡ್ತಿದ್ದಾರೆ. ಆದ್ರೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಂಡು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೀನಿ, ಪ್ರತಿಷ್ಠೆ ಆಗಿ ತಗೊಂಡಿದ್ದೀನಿ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗೆ congress ಗಿಂತ ಏನು ಮತ ಬರುತ್ತೆ, ಅವ್ರಿಗೇನು ಲೀಡ್ ಬರುತ್ತೆ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕಾರ್ಯಕರ್ತರು ಸೇರಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಇಟ್ಕೊಂಡಿದ್ದೀರಿ.
ಮಾನದಂಡ ಏನು ಅಂತ ಹೇಳಿ ಹೇಳಿದ್ರೆ, 6 ಬಾರಿ ಶಾಸಕರು, ಅವ್ರ ಸ್ವಕ್ಷೇತ್ರ, ಗಟ್ಟಿಯಾದ ಕ್ಷೇತ್ರ, ಅವ್ರ ತಂದೆ ಶಾಸಕರಾಗಿದ್ದಂಥವ್ರು, ಅವ್ರ ಕ್ಷೇತ್ರ, ಅಲ್ಲಿಗೆ ಏನ್ ಬರುತ್ತೆ ಅದು ಮಾನದಂಡ ಆಗಿರ್ಬೇಕು. ಅವ್ರು ಏನ್ ಲೀಡ್ ತಗೊಳ್ತಾರೆ ಅದಕ್ಕಿಂತ ಒಂದು ಲೀಡ್ ಜಾಸ್ತಿ ಕೊಟ್ರೆ ಹಾಸನಲ್ಲಿ ಕೂಡ ಅವ್ರಿಗೆ ಹೆಚ್ಚು ಶಕ್ತಿ ಇದೆ ಅಂತ ಆಗುತ್ತೆ.
ಅಂದ್ರೆ ಬಿಜೆಪಿ ಜೆಡಿಎಸ್ ಎರಡು ಸೇರಿಸಿ ಒಂದ್ ಲೀಡ ಅಲ್ಲ, ಹೋದ್ ಸರಿ ಕಳೆದ ಬಾರಿ ಚುನಾವಣೆಯಲ್ಲಿ ನೀವು 75,000, ಅವ್ರು 75,000, 1.5 ಲಕ್ಷ ಆಗಿತ್ತು.
ನಾನ್ ನಿಮ್ಗೆ ಹೇಳ್ತಾ ಇರೋದು, ಈ ಬಾರಿ ಹೊಳೆನರಸೀಪುರದಲ್ಲಿ NDA ಅಭ್ಯರ್ಥಿ ಎಷ್ಟು ಓಟ್ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ನಾವು ಜಾಸ್ತಿ ಕೊಡುವಂತ ಕೆಲಸ NDA ಅಭ್ಯರ್ಥಿಗೆ ಮಾಡ್ತೀವಿ.
ಈಗ ನಿಮ್ದೊಂದೇನಾ ಅಥವಾ ಇಬ್ರು ಸೇರಿನಾ ಅಂತ ಕೇಳ್ತಾರೆ.
ಮಾನದಂಡ ಕ್ಲಿಯರ್. ಇಬ್ರು ಸೇರಿ ಸರ್, ನಾವು ಈಗೆಲ್ಲ ಒಂದಲ್ಲ, ನೀವೇ ಹೇಳಿದಿರಲ್ಲ NDA ಮೈತ್ರಿಕೂಟ ಅಂದ್ಮೇಲೆ ಒಂದೇನೆ, ನಾವೆಲ್ಲ ಸೇರಿ.
ಸರ್, ಈಗ ನಾವ್ ಹೇಳಿಲ್ಲ ಸರ್, ನಿಮ್ ಲೀಡರ್ ಹೇಳವ್ರೆ,
ನಾವ್ ಹೇಳಿರೋದಲ್ಲ ಸರ್, ನೀವು ಮಾಡ್ತಾ ಇರೋದು.
ನೀವ್ ಹೇಳಿ.
ನೀವು
NDA ಮೈತ್ರಿಕೂಟ ನಿಮ್ದು.
ಸರ್. ನಾನೀಗ ಸೋತಿರೋನು, ಗೆದ್ದಿರೋ ಶಾಸಕರು ಅವ್ರ ಜೊತೆ ಇದ್ದಾರೆ. ನಾನು ಶ್ರಮ ಹಾಕ್ಬೋದೋ ಹೊರತು ಶಕ್ತಿ ಎಲ್ಲ ಅವ್ರ ಹತ್ರ ಇದೆ. ನಾನು ಸೋಲ್ಸಿರೋ ಅಂಥದ್ದು. ಹಾಗಾಗಿ ನಾನು ಇದ್ರಲ್ಲಿ ಏನೂ ಇಲ್ಲ, ನಮ್ಮ ಶ್ರಮ ಏನಿರುತ್ತೆ ಪ್ರಾಮಾಣಿಕವಾಗಿ ಇಲ್ಲಿ ತನಕ ಅವ್ರ ಪಕ್ಷದ ಯಾವ ನಾಯಕರು ಕೂಡ ಬೂತಿಗೆ ಹೋಗೋಂತ ಕೆಲಸ ಮಾಡಿಲ್ಲ. ಆದ್ರೆ ನಾನು ಬೂತ್ಗೆ ಹೋಗೋಂತ ಕೆಲಸ ಮಾಡಿದ್ದೀನಿ. ಇದ್ರಲ್ಲಿ ನಾನು ಬದ್ಧತೆ ಏನು ಅಂತ ತೋರಿಸುತ್ತೆ. ನಮ್ಮ ಪ್ರತಿಷ್ಠೆ ಆಗಿ ತೆಗೆದುಕೊಂಡಿದ್ದೀವಿ. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರಕ್ಕೆ congress ಗಿಂತ ಎಷ್ಟು ಲೀಡ್ ಜಾಸ್ತಿ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ಹಾಸನಲ್ಲಿ ಕೊಟ್ಟು ನಮ್ಮ ಗೌರವವನ್ನು ಉಳಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.